ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಚಿಕನ್ ಸುಕ್ಕ, ಟೈಸನ್ ಸುಕ್ಕ. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಳಬಹುದು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ದೇನೆ. ಟೈಸನ್ ಚಿಕನ್ ಇದು ಸುಕ್ಕ ಮಾಡಲಿಕ್ಕೆ. ಇದು ತೊಳೆದು ಕಟ್ ಮಾಡಿ ಇಟ್ಟಿದ್ದೇನೆ ಟೈಸನ್ನು. ಇದು ಬೇಯಲಿಕ್ಕುಂಟು, ತುಂಬ ಸ್ವಲ್ಪ ಜಾಸ್ತಿ ಬೇಯಲಿಕ್ಕುಂಟು. ಕುಕ್ಕರಲ್ಲಿ ಹಾಕಿ ನಾನು ಬೇಯಿಸ್ಕೊಳ್ಳೋದು. ಈಗ ಅದಕ್ಕೆ ಕಡಿಲಿಕ್ಕೆ ಮೆಣಸೆಲ್ಲ ತಗೊಂಡಿದ್ದೇನೆ. ಹುರಿಯಲಿಕ್ಕೆ ಹುರಿಯುವಾಗಲೇ ಎಲ್ಲ ಸಾಮಗ್ರಿಗಳನ್ನು ನಾನು ತೋರಿಸಿಕೊಡ್ತಿದ್ದೇನೆ. ಸ್ವಲ್ಪ ಕಾಲು ಟೀ ಸ್ಪೂನ್ಗಿಂತಲೂ ಸ್ವಲ್ಪ ಹಾಕಿಕೊಳ್ಳಿ, ಒಂದು ಐದಾರು ಏಳು ಸ್ವಲ್ಪ ಹಾಕಿಕೊಳ್ಳಿ. ಕೈ ಆಗ್ತದೆ ಜಾಸ್ತಿ ಹಾಕಿದರೆ. ಇದು ಮೆಂತ್ಯ ಹಾಕಿಕೊಳ್ತಿದ್ದೇನೆ ಹುರಿಯಲಿಕ್ಕೆ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದು ಹತ್ತು ಉದ್ದ ಮೆಣಸು. ಇದು ಕಲರಿಗೆ, ಖಾರ ಅಷ್ಟು ಇರೋದಿಲ್ಲ. ಮತ್ತು ಒಂದು ಏಳೆಂಟು ಇದು ಗಿಡ್ಡ ಮೆಣಸು, ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ನಾನು ಒಂದು ಎಂಟು ಗಿಡ್ಡ ಮೆಣಸು ತಗೊಂಡಿದ್ದೇನೆ. ನೀವು ಖಾರ ಜಾಸ್ತಿ ಬೇಕು ಅವರು ಜಾಸ್ತಿ ತಗೊಳ್ಬೋದು. ಒಂದು ಲವಂಗ, ಒಂದು ಏಲಕ್ಕಿ, ಒಂದು ಮೂರು ಲವಂಗ, ಒಂದು ಎರಡು ಪೀಸು ಚಕ್ಕೆ ಹಾಕಿಕೊಳ್ತಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಹುರಿಯಿರಿ ಒಮ್ಮೆ. ಹುರಿಯಿರಿ ಹೀಗೆ. ಒಂದು ಪೀಸ್ ಆಗುವಷ್ಟು ಶುಂಠಿಯನ್ನು ಹಾಕಿಕೊಳ್ತೀನಿ. ಹಾಕಿ ಹೀಗೆ ಹುರಿಯಿರಿ. ಮತ್ತು ಸ್ವಲ್ಪ ಹುರಿದ ಮೇಲೆ ಕೊತ್ತಂಬರಿ ಹಾಕಿ, ಒಂದು ಎರಡು ಸ್ಪೂನ್ ಹಾಕಿಕೊಳ್ತಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಹುರಿ. ಕೊತ್ತಂಬರಿ ಖರ್ಚೋಗಿ ಬಿಡಬಾರ್ದು. ಹೀಗೆ ಸಾಕು. ಕೊತ್ತಂಬರಿದು ಸ್ವಲ್ಪ ಕಲರೆಲ್ಲ ಚೇಂಜ್ ಆದರೆ ಸಾಕು, ತುಂಬ ಕಲರ್ ಚೇಂಜ್ ಆಗಬೇಕಲ್ಲ, ಖರ್ಚು ಹೋಗಿಬಿಡುತ್ತದೆ. ಸಾಕು, ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಹುರಿದಿದ್ದೆಲ್ಲ ಹಾಕಿಕೊಳ್ಳಿ.
ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ. ಈಗ ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಹುರಿದಿದ್ದೆಲ್ಲ ಹಾಕಿಕೊಳ್ಳಿ. ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಮತ್ತು ನೀರು ಹಾಕಿಕೊಳ್ಳಿ. ನೀರು ಹಾಕಿ ನೀರು ಹಾಕಿದ ಮೇಲೆ ನೈಸ್ ಆಗುವಾಗೆ ಕಡಿ. ಈಗ ಒಂದು ಸಣ್ಣ ಕುಕ್ಕರ್ ತಗೊಂಡಿದ್ದೇನೆ ಟೈಸನ್ ಬೇಯಿಸಲಿಕ್ಕೆ ಅಂತೇಳಿ. ಮತ್ತು ಈಗ ಚಿಕನನ್ನು ಹಾಕಿಕೊಳ್ಳಿ. ಚಿಕನ್ ಹಾಕಿದ ಮೇಲೆ ನೀರುಳ್ಳಿ ಹಾಕಿ, ಒಂದು ನೀರುಳ್ಳಿಯನ್ನು ಹೀಗೆ ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ. ಒಂದು ನೀರುಳ್ಳಿ ಹಾಕಿದ ಮೇಲೆ ಕಡ್ದಿಟ್ಟ ಮಸಾಲೆ ಹಾಕಿಕೊಳ್ಬೇಕು. ಈಗ ಮಸಾಲೆ ಒಟ್ಟಿಗೆ ಬೇಯಿಸೋದು ನಾನು. ಮಸಾಲೆ ಒಟ್ಟಿಗೆ ಬೇಯಿಸಿದರೆ ಮಸಾಲೆ ಒಳ್ಳೆ ಹಿಡಿಯುತ್ತದೆ ಚಿಕನಿಗೆ, ಮತ್ತು ಟೇಸ್ಟಾಗಿರ್ತದೆ ಅಂತೇಳಿ ಕಡ್ದಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಿ. ಮಸಾಲೆ ತುಂಬ ನೈಸಾಗಬೇಕು ಅಂತಿಲ್ಲ, ಸ್ವಲ್ಪ ತರಿ ಇದ್ದರೆ ಪರವಾಗಿಲ್ಲ, ಸುಕ್ಕ ಮಾಡೋದಲ್ಲ ಹಾಗೆ. ಮತ್ತು ಇದಕ್ಕೆ ನೀರು ಹಾಕಿಕೊಳ್ಬೇಕು. ಈಗ ನೀರು ಹಾಕಿಕೊಳ್ಳಿ, ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ತಿದ್ದೇನೆ. ಚಿಕನ್ ಮುಳುಗುವಷ್ಟು ನೀರಿದ್ರೆ ಸಾಕು, ತುಂಬ ನೀರು ಹಾಕಬೇಕು ಅಂತಿಲ್ಲ. ಚಿಕನಿಂದ ನೀರು ಬಿಡ್ತದೆ. ಮತ್ತು ಚಿಕನ್ ಇದಕ್ಕೆ ಈಗ ಉಪ್ಪು ಹಾಕಿಕೊಳ್ಬೇಕು. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ರುಚಿಗೆ ತಕ್ಕ ಉಪ್ಪು ಹಾಕಿದ ಮೇಲೆ ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿ. ಮತ್ತು ಬೇಕಾದರೆ ರುಚಿ ನೋಡಿ ಮತ್ತೆ ಹಾಕಿಕೊಳ್ಬೇಕಾದ್ರೆ. ಈಗ ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಮುಚ್ಚಿಟ್ಟು, ಈಗ ಇದನ್ನು ಮುಚ್ಚಿಕೊಟ್ಟು ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಮುಚ್ಚಿಟ್ಟು ಬೇಯಿಸಿಕೊಳ್ಳಿ ಚಿಕನ್ ಬೇಯುವರೆಗೆ ಒಂದು ಎರಡು ವಿಸಿಲು ನೀವು ಚಿಕನ್ ಬೇಯುವರೆಗೆ ಸ್ವಲ್ಪ ಬೇಯಿಸ್ಕೊಳ್ಳಿ. ಒಂದು ಬಾಣಲೆ ತಗೊಂಡಿದ್ದೇನೆ ತೆಂಗಿನಕಾಯಿ ಹುರಿಯಲಿಕ್ಕೆ. ಟೈಸನ್ ಸೊ ಚಿಕನ್ ಬೆಂದಿದೆ, ಒಂದು ಎರಡು ಇಲ್ಲಂದರೆ ಮೂರು ವಿಸಿಲು ಮಾಡಿಕೊಳ್ಳಿ. ಚಿಕನ್ ಬೆಂದಿದೆ ನೋಡಿ. ಮತ್ತು ಇದು ಒಂದು ಕಪ್ಪು ಆಗುವಷ್ಟು ತೆಂಗಿನ ತುರಿ ಹಾಕಿಕೊಳ್ತಿದ್ದೇನೆ. ಇದು ಸ್ವಲ್ಪ ಹುರಿಯಲಿಕ್ಕುಂಟು ಹಾಗೆ ಸುಕ್ಕಾಗೆ.
ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಬೇಕು ಅಂತೇಳಿದರೆ ಸುಕ್ಕಗೆ ಹಾಕಿಕೊಳ್ಬೋದು. ಸ್ವಲ್ಪ ಕರಿಬೇವು, ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ನಾಲ್ಕು ಎಸಲಾಗುವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಸಾಕು, ಒಂದು ಚಿಟಿಕೆ ಆಗುವಷ್ಟು ಅರಶಿನ ಹುಡಿ ಮತ್ತು ಅದಕ್ಕೆ ಹಾಕಿದ್ದೇನೆ ಹಾಗೆ. ಮತ್ತು ತೆಂಗಿನೆಣ್ಣೆ ಹಾಕಿಕೊಳ್ಳಿ, ಒಂದೆರಡು ಸ್ಪೂನ್ ಆಗುವಷ್ಟು, ಎರಡು ಮೂರು ಸ್ಪೂನು ತೆಂಗಿನೆಣ್ಣೆ ಹಾಕಿ ಹೀಗೆ ಒಳ್ಳೆ ಉರಿಬೇಕು. ತೆಂಗಿನೆಣ್ಣೆ ಹಾಕಿ ಒಳ್ಳೆ ಉರಿಲಿ. ತುಂಬ ಟೇಸ್ಟಾಗಿರ್ತದೆ ಈ ಟೈಸನ್ ಸುಕ್ಕ. ಹೀಗೆ ತೆಂಗಿನಕಾಯಿ ಸ್ವಲ್ಪ ಹುರಿದಿದ್ದೇನೆ, ಸಾಕು, ತುಂಬ ಕಚ್ಚೆಲ್ಲ ಹೋಗಿ ಬಿಡಬಾರ್ದು. ಇದನ್ನು ಸಾಕು, ಗ್ಯಾಸ್ ಆಫ್ ಮಾಡಿ ಸಾಕು. ಇದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಅದೇ ಜಾರಿಗೆ ಹಾಕಿಕೊಳ್ತಿದ್ದೇನೆ, ಹುರಿದಿಟ್ಟದನ್ನೆಲ್ಲ ಅದೇ ಜಾರಿಗೆ ಹಾಕಿ ಇದು ನೀರು ಹಾಕಲಿಕ್ಕೆಲ್ಲ ಒಂದೆರಡು ಸಲ ಹೀಗೆ ತಿರುಗಿಸಿಟ್ರೆ ಸಾಕು. ಎಲ್ಲವನ್ನು ಹಾಕಿಕೊಳ್ಳಿ. ಹೀಗೆ ಒಂದೆರಡು ಸಲ ತಿರುಗಿಸಿದ್ದೇನೆ, ಸಾಕು. ಈಗ ಅದೇ ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ನಾನೀಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಎಣ್ಣೆ ಹಾಕಿಕೊಳ್ಳಿ, ಒಗ್ಗರಣೆ ಮಾಡಿಗೆ ಒಂದು ಐದಾರು ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿಕೊಳ್ಳಿ. ಒಂದು ನೀರುಳ್ಳಿ, ನೀರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಇದಕ್ಕೆ ಕರಿಬೇವು ಹಾಕಿ. ನೀರುಳ್ಳಿದು ಸ್ವಲ್ಪ ಕಲರ್ ಒಳ್ಳೆ ಚೇಂಜ್ ಆಗಲಿ, ಬ್ರೌನ್ ಕಲರ್ ಬರಬೇಕು. ಇದು ಕಲರ್ ಚೇಂಜ್ ಆಗಿದೆ, ಸಾಕು. ಈಗ ಟೇಸನು ಬೆಂದಿದೆ ಮಸಾಲೆ ಒಟ್ಟಿಗೆ ನೋಡಿ. ಈಗ ಹಾಕಿದ್ದೇನೆ. ಹಾಕಿದ ಮೇಲೆ ಈಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಈಗ ರುಚಿಯೆಲ್ಲ ನೋಡಿಕೊಳ್ಬೇಕು, ಉಪ್ಪೆಲ್ಲ ಸಾಕ ಅಂತೇಳಿ.
ಇದು ಉಪ್ಪೆಲ್ಲ ರುಚಿಯೆಲ್ಲ ನೋಡಿದೆ ನಾನು. ಈಗ ತೆಂಗಿನ ತುರಿಯನ್ನು ಹಾಕಿಕೊಳ್ಳಿ. ಹಾಕಿದ ಮೇಲೆ ಹೀಗೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ತೆಂಗಿನ ತುರಿ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಕುದಿ ಬಂದಿದೆ. ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿದೆ. ಈಗ ಲಿಂಬೆ ರಸ ಹಾಕಿಕೊಳ್ಳಿ, ಸ್ವಲ್ಪ ಸಣ್ಣ ಪೀಸ್ ಇದು. ಲಿಂಬೆ ರಸ ಹಾಕಿದ ಮೇಲೆ ಕೊತ್ತಂಬರಿಯನ್ನು ಹಾಕಿಕೊಳ್ತಿದ್ದೇನೆ. ಕೊತ್ತಂಬರಿ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಸೂಪರ್ ಆಗಿರುವಂಥ ಸುಕ್ಕ ರೆಡಿಯಾಗಿದೆ. ಈಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇನ್ನೂ ಒಳ್ಳೆ ಜಾಸ್ತಿ ಡ್ರೈ ಆಗಬೇಕು ಅಂತ ಹೇಳಿದರೆ ಡ್ರೈ ಮಾಡಿಕೊಳ್ಳಿ ಸುಕ್ಕ. ಇನ್ನೂ ಡ್ರೈ ಆಗ್ತದೆ, ಇದು ತಣ್ಣಗಾದ ಮೇಲೆ ಒಳ್ಳೆ ಡ್ರೈ ಆಗ್ತದೆ. ಇಲ್ಲ ಹೀಗೆ ಇರಲಿ ಅಂತ ಹೇಳಿ ಹೀಗೆ ಇಟ್ಟುಕೊಳ್ಳಿ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಒಳ್ಳೆ ಪರಿಮಳ ಬರ್ತಾ ಉಂಟು. ಸೂಪರ್ ಆಗಿರುವಂಥ, ಈಗ ಗ್ಯಾಸ್ ಆಫ್ ಮಾಡಿದೆ. ಸೂಪರ್ ಆಗಿರುವಂಥ ಚಿಕನ್ ಟೈಸನ್ ಸುಕ್ಕ ರೆಡಿಯಾಗಿದೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಾಗಿದೆ ಚಿಕನ್ ಟೈಸನ್ ಸುಕ್ಕ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.